ನಮಸ್ಕಾರ, ನಾನು ಬಿ.ಎಂ.ಭಟ್, ಸಿಪಿಎಂ ಪಕ್ಷದ ನಾಯಕ, ಕರ್ನಾಟಕ ಪ್ರಾಂತ ರೈತ ಸಂಘದ ನಮ್ಮ ತಾಲೂಕಿನ ಪದಾಧಿಕಾರಿ. 2024ರ ಲೋಕಸಭಾ ಚುನಾವಣೆ ಈಗಾಗಲೇ ಘೋಷಣೆಯಾಗಿದೆ. ರೈತರು, ಕೃಷಿಕರು ಆದ ನಮಗೂ ಕೂಡ ನಮ್ಮ ಬದುಕಿನ ಭದ್ರತೆಗೆ, ನಮ್ಮ ಬದುಕಿನ ಉತ್ತಮ ಸ್ಥಿತಿಗೆ ಮುನ್ನಡೆಸಲು ಪ್ರಯೋಜನ ಆಗುವ ರೀತಿಯಲ್ಲಿ ಚುನಾವಣೆಯಲ್ಲಿ ಭಾಗವಹಿಸಬೇಕಾದ್ದು ರೈತರು, ಕೃಷಿಕರು ಆದಂಥ ನಮ್ಮ ಕರ್ತವ್ಯ ಆಗಿದೆ. ಬಿಜೆಪಿ ಅಂತೂ ರೈತರ ಬದ್ಧ ವೈರಿ ಅಂತ ಹೇಳುವಂಥದ್ದು ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಬಿಜೆಪಿಯನ್ನು ಸೋಲಿಸುವುದೇ ರೈತರ ಹಾಗೂ ಕೃಷಿಕರ ಮೊದಲ ಆದ್ಯತೆ ಆಗಿರಬೇಕು. ಯಾಕಂತ ಹೇಳಿದರೆ, ರೈತ ವಿರೋಧಿಯಾದಂಥ ಮಸೂದೆಗಳನ್ನು ತಂದು ಒಂದು ವರ್ಷಕ್ಕಿಂತ ಮೇಲೂ ಆ ದೆಹಲಿಯ ಗಡಿಯಲ್ಲಿ ಹೋರಾಟ ಮಾಡಿ ಕಷ್ಟಪಟ್ಟು ಜೀವವನ್ನು ಕಳಕೊಂಡ ರೈತರ ಬಗ್ಗೆ ನಮಗೆ ಕಾಳಜಿ ಬೇಕು. ನಮ್ಮ ರೈತರು, ನಮ್ಮ ಕೃಷಿಕರು ಈ ದೇಶದ ಸಮಗ್ರ ರೈತ ವಿಭಾಗಕ್ಕೆ ಅಷ್ಟೊಂದು ತ್ಯಾಗ ಬಲಿದಾನಗಳ ಮೂಲಕ ಹೋರಾಟ ಮಾಡಿ ನ್ಯಾಯ ಪಡೆಯುವಂಥ ಅನಿವಾರ್ಯ ತಂದಿಟ್ಟಂಥ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಈ ಬಾರಿ ಸೋಲಲೇಬೇಕು, ರೈತರ ವಿಜಯ ಆಗಲೇಬೇಕು ಅಂತ ಹೇಳುವಂಥದ್ದು ನಮ್ಮ ಮೊದಲ ಆದ್ಯತೆ ಆಗಿರಬೇಕು. ಹಿಂದೆ ಕೂಡ ಭೂ ಮಸೂದೆ ಜಾರಿಯಾಗುವ ಸಂದರ್ಭದಲ್ಲಿ ಉಳೋನೆ ಹೊಲದೊಡೆ ಆಗಬೇಕು ಅಂತ ಹೇಳುವಾಗ ನಾವು ರೈತರ ಸಂಘಟನೆ ಮಾಡಿ ರೈತರ ಪರ ಕೆಲಸ ಮಾಡುವಾಗ ನಮ್ಮ ಮೇಲೆ ದಾಳಿ, ದಬ್ಬಾಳಿಕೆ, ಹಲ್ಲೆ ಎಲ್ಲವೂ ಮಾಡ್ತಾ ಇದ್ದದ್ದು RSS ಸಂಘ ಪರಿವಾರಗಳು. ನಮ್ಮ ಬೆಳ್ತಂಗಡಿಯ ಉಜಿರೆಯ ಎಲ್ಚಿತ್ತಾರ ಮೇಲೆ ಕೂಡ ಅಂಗಡಿಯ ಬೆಂಕಿ ಹಾಕಿದ್ದಾಗಿರ್ಬೋದು, ಅವರ ಮೇಲೆ ತಲವಾರು ದಾಳಿ ಆಗಿರ್ಬೋದು, ಅವರ ಮೇಲೆ ಬಾಂಬ್ ದಾಳಿ ಆಗಿರ್ಬೋದು, ಎಲ್ಲವೂ ಮಾಡಿದ್ದು RSS ಸಂಘ ಪರಿವಾರಗಳು ಭೂಮಾಲಕರ ಹಿತ ರಕ್ಷಣೆ ಮಾಡಲಿಕ್ಕೆ ಬೇಕಾಗಿ. ಅವ್ರು ಯಾವತ್ತಿದ್ರೂ ಕೂಡ ಭೂಮಾಲಕರ ಪರವಾಗಿ ಇದ್ದರು, ರೈತ ಗೇಣಿದಾರ ಪರವಾಗಿ ಇರಲಿಲ್ಲ. ಅವರು ಒಂದೇ ಒಂದು ಮಾತಿತ್ತು, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ವಿರುದ್ಧವಾಗಿ ನಮ್ಮ ಕಮ್ಯುನಿಸ್ಟರು ಆವಾಗಲೇ ಘೋಷಣೆ ಕೊಟ್ಟಿದ್ದಾರೆ, ಸದಾ ವತ್ಸಲೆ ಮಾತೃಭೂಮಿ ಆದರೆ ಆ ತಾಯಿಗೆ ಗೇಣಿ ಯಾಕೆ ಸ್ವಾಮಿ ಅಂತೇಳಿ ಘೋಷಣೆ ಅಡಿಯಲ್ಲಿ ಹೋರಾಟ ಮಾಡಿದವರು ನಾವು ಕಮ್ಯುನಿಸ್ಟರು ರೈತ ಸಂಘದಲ್ಲಿ. ಈ ರೀತಿಯಲ್ಲಿ ನಾವು ಹೋರಾಟ ಮಾಡ್ತಾ ಆ ಹಕ್ಕನ್ನು ಪಡೆಯುವಾಗ ಅಕ್ರಮ ಸಕ್ರಮ ಹೋರಾಟ ಕೂಡ ನಾವು ಮಾಡಿದ್ದೆವು. ಅಕ್ರಮ ಸಕ್ರಮ ಕೂಡ ನಮ್ಮದೇ ಘೋಷಣೆ. ಆದರೆ ಈಗ ಆ ಎಲ್ಲ ಹೋರಾಟಗಳಿಂದ ನಾವು ಹಕ್ಕನ್ನು ಪಡೀಲಿಕ್ಕೆ ಸಾಧ್ಯ ಆಗಿತ್ತು. ಈಗ ಬಿಜೆಪಿ ಸರ್ಕಾರ ಬಂದ ಮೇಲೆ ರೈತರ ಕೂಗಿಗೆ ಬೆಲೆ ಇಲ್ಲ, ವಿಪರೀತ ಬೆಲೆ ಏರಿಕೆ, ರಸಗೊಬ್ಬರಗಳ ದರ ಏರಿಕೆ, ಕೃಷಿ ಮಾಡುವುದೇ ಕಷ್ಟ. ಸ್ವಾಮಿನಾಥನ್ ವರದಿ ಪ್ರಕಾರ ಬೆಂಬಲ ಬೆಲೆ ಕೊಡ್ತೇನೆ ಅಂತೇಳಿ ಅಧಿಕಾರಕ್ಕೆ ಬಂದಂಥ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಸ್ವಾಮಿನಾಥನು ವರದಿ ಬಿಡಿ, ಕನಿಷ್ಠ ಬೆಂಬಲ ಬೆಲೆ ಇಲ್ಲ, ರೈತರ ಕಷ್ಟ ಕೇಳುವರಿಲ್ಲ. ರೈತರ ಸಂಕಷ್ಟದಲ್ಲಿ ಮುಳುಗಿದ್ರೆ ರಾಮ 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 ಹೇಳು, ನಿನ್ನ ರಾಮನನ್ನು, ನಿನ್ನ ಹಿಂದೂ ಧರ್ಮವನ್ನು ಮಾತ್ರ ನಾನು ರಕ್ಷಣೆ ಮಾಡುವ ಜವಾಬ್ದಾರಿ ಹೊತ್ತುಕೊಂಡದ್ದು ಅಂತೇಳಿ ನರೇಂದ್ರ ಮೋದಿಯ ಪರಿವಾರ ಹೇಳ್ತದೆ. ಅಂದರೆ ಇವರು ಯಾಕೆ ಮತ್ತೆ ರಾಮನ ಸೇವೆ ಮಾಡಿ ರಾಮನ ಭಕ್ತಿಯಿಂದ ನಮ್ಮ ಬದುಕನ್ನು ಒಳ್ಳೇದು ಮಾಡಿಕೊಳ್ಳಿಕ್ಕೆ ಏಜೆಂಟ್ ನರೇಂದ್ರ ಮೋದಿ ಬೇಕಿಲ್ಲಲ್ಲ, ನಮಗೆ ಅದು ನಮಗೆ ಗೊತ್ತುಂಟಲ್ಲ. ಇಷ್ಟಕ್ಕೂ ಈ ರೀತಿಯಲ್ಲಿ ಬಿಜೆಪಿ ಸರ್ಕಾರ ಮಾಡ್ತಾ ಇರುವಾಗ ಇನ್ನೊಂದು ನಮಗೆ ಗೊತ್ತಿರಬೇಕು, ಅರಣ್ಯವಾಸಿಗಳು ನಮ್ಮ ತಾಲೂಕಿನ 35 ಗ್ರಾಮಗಳಲ್ಲಿ ಅರಣ್ಯವಾಸಿಗಳಿದ್ದಾರೆ. ಆ ಅರಣ್ಯವಾಸಿಗಳಿಗೆ ಇಡೀ ದೇಶದಲ್ಲಿ ದೊಡ್ಡ ಸಮಸ್ಯೆ ಆಗಿದೆ. ಆವಾಗ ನಮ್ಮ ಎಡಪಕ್ಷಗಳ ಬೆಂಬಲದ UPA ಸರ್ಕಾರ ಇತ್ತು. ಆ UPA ಸರ್ಕಾರಕ್ಕೆ ಬೆಂಬಲ ಕೊಟ್ಟಂತ ನಾವು ಇಡೀ ದೇಶದ ಅರಣ್ಯವಾಸಿಗಳಿಗೆ, ಅರಣ್ಯ ಭೂಮಿಯಲ್ಲಿ ಕೃಷಿ ಮಾಡಿದವರಿಗೆ ಹಕ್ಕುಪತ್ರ ಸಿಗಬೇಕು ಅಂತೇಳಿ ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಬರ್ತಿದ್ದೆವು. ಲೋಕಸಭೆಯಲ್ಲಿ ನಮ್ಮ 61 MPಗಳಿದ್ದರು. ಬೆಂಬಲ ನೀಡಿದಾಗ ನಮಗೆ ಈ ಅರಣ್ಯ ಹಕ್ಕು ಕಾಯ್ದೆ ಜಾರಿ ಮಾಡಿಸಿ ಸಾಧ್ಯ ಆಗಿತ್ತು. UPA 2 ಬರುವಾಗ ಅದು ಜಾರಿಗೆ ಬಂದಿತ್ತು. ಆದರೆ ಅದರಲ್ಲಿ ಒಂದು ಸಮಸ್ಯೆ ಕಂಡು ಬಂತಾವಾಗ ಆದಿವಾಸಿಗಳಿಗೆ 2005ನೇ ಇಸ್ವಿ ತನಕ ಸ್ವಾಧೀನ ಇದ್ದವರಿಗೆಲ್ಲ ಹಕ್ಕುಪತ್ರ ಕೊಡೋದು ಸಂತೋಷ. ಆದರೆ ಇತರ ಅರಣ್ಯವಾಸಿಗಳಿಗೆ 3 ತಲೆಮಾರಿನ ನಿರ್ಬಂಧವನ್ನು ಹಾಕಿದ್ರು. ಆ 3 ತಲೆಮಾರಿನ ನಿರ್ಬಂಧವನ್ನು ಫುಲ್ಫಿಲ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ಯಾಕಂದ್ರೆ ಅದು ಬ್ರಿಟಿಷ್ ಕಾಲಕ್ಕೆ ಹೋಗ್ತಿತ್ತು. ಆದ್ರಿಂದ ಭೂ ಮಸೂದೆ ಇಲ್ಲಿ ಜಾರಿ ಆಗುವಲ್ಲಿವರೆಗೆ ಯಾವುದೇ ರೈತನಿಗೆ ಸರ್ಕಾರಿ ಭೂಮಿಯನ್ನು ಅತಿಕ್ರಮಿಸಿ ಆಗಲಿ, ಅರಣ್ಯ ಭೂಮಿಯನ್ನು ಅತಿಕ್ರಮಿಸಿ ಆಗಲಿ ಕೃಷಿ ಮಾಡುವಂಥ ಎದೆಗಾರಿಕೆ ಇರಲಿಲ್ಲ. ಎಲ್ಲ ಭೂಮಾಲಕರ ಒಡೆತನಲ್ಲಿತ್ತು. ಇಷ್ಟೆಲ್ಲ ಸತ್ಯ ಗೊತ್ತಿದ್ರೂ ಕೂಡ ಆ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ತಪ್ಪಿದೆ, ಅದನ್ನು ತಿದ್ದುಪಡಿ ಮಾಡಬೇಕು ಅಂತ ದೊಡ್ಡ ರೀತಿಯಲ್ಲಿ ಚಳವಳಿ ಮಾಡಿದೆವು. ಚಳವಳಿ ಮಾಡ್ತಾ ಮಾಡ್ತಾ 2014 ಬಂತು. 2014ರಲ್ಲಿ ರೈತರ ಪರವಾಗಿ ರೈತರ ಆದಾಯ ದ್ವಿಗುಣಗೊಳಿಸ್ತೇನೆ ಅಂತೇಳಿ ಭರವಸೆ ಕೊಟ್ಟು ನಂಬಿಸಿ ಅಧಿಕಾರ ಬಂದ ನರೇಂದ್ರ ಮೋದಿಯವರಲ್ಲಿ ನಾವು ಹೋರಾಟ ಮಾಡಿದೆವು, ಅವರಲ್ಲಿ ಕೂಡ ಕೇಳಿದೆವು. ಆದರೆ ರೈತ ವಿರೋಧಿಯಾದ ಮಸೂದೆಯನ್ನಷ್ಟೇ ಜಾರಿ ಮಾಡಿದಂಥ ನರೇಂದ್ರ ಮೋದಿ ಸರ್ಕಾರ ಈ ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ಮಾಡುವಂಥ ಕೆಲಸಕ್ಕೆ ಮುಂದಾಗಲಿಲ್ಲ. ಕೇವಲ ನಮ್ಮ ಬೇಡಿಕೆ ಇದ್ದಷ್ಟೇ, 2005ರ ತನಕ ಸ್ವಾಧೀನ ಇದ್ದ ರೈತರಿಗೆ, ಅರಣ್ಯವಾಸಿಗಳಿಗೆ ಹಕ್ಕುಪತ್ರ ಕೊಡಿ. ಇಷ್ಟು ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಬಿಜೆಪಿಯನ್ನು ಎಲ್ಲರೂ ಕೂಡ ತಿರಸ್ಕರಿಸುತ್ತಾರೆ ಅಂತ ಹೇಳ್ಕೊಂಡು ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜರು ನಾಟಕ ಮಾಡ್ತಾರೆ. ಅಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೈತಾರೆ, ಅಲ್ಲಿ ಪತ್ರಿಕೆಯವರಿಗೆ ಬೈತಾರೆ. ಇದು ತನಿಗೆ ಆಗದ ಕೆಲಸವನ್ನು ತಾನು ಸುಭಗ ಅಂತ ಹೇಳಲಿಕ್ಕೆ ಇನ್ನೊಬ್ಬರ ಮೇಲೆ ಆರೋಪ ಹೊರಿಸಿದ ಹೇಗಾಗ್ತದೆ? ನರೇಂದ್ರ ಮೋದಿ ನಿಮ್ಮ ಸರ್ಕಾರದ ಪ್ರಧಾನಮಂತ್ರಿ, ನಿಮ್ಮ ಸರ್ಕಾರದ, ನಿಮ್ಮ ಪಕ್ಷದ ನಾಯಕರು, MPಗಳಲ್ಲಿ 35 ವರ್ಷಗಳಿಂದ MPಗಳು ಬಿಜೆಪಿಯವರಿಗೆ ಗೆದ್ದು ಬರ್ತಾ ಇದ್ದಾರೆ. ಅವರ ಮೂಲಕ ಮಾಡಿಸುವುದಲ್ಲ ಪೂಂಜರೆ, ಆ ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ಮಾಡಿಸುವುದಲ್ಲ. ಅದು ಲೋಲಕ್ಷಣಿಗೆ ಆಗಿರಲಿ, ಕಳಂಜ ಗ್ರಾಮದವರಿಗೆ ಆಗಿರಲಿ, ಇಡೀ ತಾಲೂಕಿನ, ಇಡೀ ದೇಶದ ಅರಣ್ಯವಾಸಿಗಳಿಗೆ ಅದೆಷ್ಟು ದೊಡ್ಡ ಕೊಡುಗೆ ಕೊಟ್ಟಾಗ್ತದೆ. ಆದರೆ ಬಿಜೆಪಿಯವರಿಗೆ ರೈತರ ಪರವಾಗಿ ಇರಲಿಕ್ಕೆ ಇಷ್ಟ ಇಲ್ಲ. ಆ ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ಮಾಡಲಿಲ್ಲ, ಅದರ ಬಗ್ಗೆ ಸ್ವರ ಎತ್ತುವುದಿಲ್ಲ.
ಅಂದರೆ ಗಂಡಸ್ತನ ಇದ್ದರೆ ಪತ್ರಿಕೆಯವರ ಹಕ್ಕುಪತ್ರ ಕೊಡಬೇಕು ಅಂತ ಹೇಳ್ತಾರೆ ಅವರು. ನನಗಂತೂ ಇದುವರೆಗೆ ಗೊತ್ತಿಲ್ಲ, ನಾನು ಕಲ್ತ ಯಾವ ಕಾನೂನಲ್ಲಿ ಇಲ್ಲ ಪತ್ರಿಕೆಯವರ ಹಕ್ಕುಪತ್ರ ಕೊಡ್ಲಿಕ್ಕೆ ಆಗ್ತದೆ ಅಂತೇಳಿ. ಆದರೆ ಪೂಂಜರಿಗೆ ಗೊತ್ತು, ಹೇಳ್ತಾರೆ ಅದು ಪತ್ರಿಕೆಯವರ ಹಕ್ಕುಪತ್ರ ಗಂಡಸ್ತನ ಇದ್ರೆ ಕೊಡಲಿ ಅಂತೇಳಿ. ತಾನೇ ಅದು ಕೂಡ ಇನ್ನೊಂದು, ಅದೊಂದು ತಪ್ಪೆ. ಹೆಣ್ತನ ಇದ್ರೆ ಆಗುದಿಲ್ವಾ? 1957ನೇ ಇಸ್ವಿಯಲ್ಲಿ ದೇಶದ ಚರಿತ್ರೆಯಲ್ಲಿ ಪ್ರಪ್ರಥಮ ಬಾರಿಗೆ EMS Namboodiripad communist ಸರ್ಕಾರದಲ್ಲಿ ಕಂದಾಯ ಸಚಿವರಾಗಿದ್ದಂಥ ಕಾಮ್ರೇಡ್ KR Gauri ಭೂಮಸೂದೆ ಉಳುವನೆ ಹೊಲದೊಡೆಯ ಕಾನೂನು ತಂದವರು. ಮಹಿಳೆ ಅಲ್ವಾ? ಹೆಣ್ತನ ಆಗಿರ್ಲಿಲ್ವಾ? ಈ ಹೆಣ್ತನ ತಾನೇ ಪೂಂಜರು ನಿಮ್ಮನ್ನು ಕೂಡ ಹೆತ್ತದ್ದು. ಅಂದರೆ ನಿಮಗೆ ಪುರುಷ ಪ್ರಧಾನ ವ್ಯವಸ್ಥೆಯ ಮನೋಗುಣ ಕೂಡ ನಿಮ್ಮಲ್ಲಿ ವ್ಯಕ್ತಪಡಿಸಿದಿರಿ. ರೈತರಿಗೆ ಅನ್ಯಾಯ ಆಗುವುದನ್ನು ಕೂಡ ಮುಚ್ಚಿ ಹಾಕಲಿಕ್ಕೆ ಗಂಡಸ್ತನ ಉಪಯೋಗಿಸಿದಿರಿ. ಈ ಎಲ್ಲ ಕಾರಣಗಳಿಂದ ನಾನು ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳೋದು, ನಿಮಗೆ ಯಾವ ತನ ಇದೆ? 5 ವರ್ಷ ಶಾಸಕರಾಗಿದ್ದೀರಿ, ಯಾಕೆ ನೀವು ಹಕ್ಕುಪತ್ರ ಕೊಡುವಂಥ ಕೆಲಸ ಮಾಡಲಿಲ್ಲ? 5 ವರ್ಷದಲ್ಲಿ ಒಂದು ಸಮಿತಿ ಸಭೆ ಸೇರಿ ಆ ಅಕ್ರಮ ಸಕ್ರಮದವರಿಗೆ ಯಾರು ಕೊಡುವ ಕೆಲಸ ಮಾಡ್ಬೋದಿತ್ತಲ್ಲ. ಇದು ಯಾವುದು ಮಾಡದೆ ನಿಮ್ಮತನ ಏನು ಅಂತ ಹೇಳುವುದು ನೀವು ಇನ್ನು ಬಹಿರಂಗ ಪಡಿಸಬೇಕಾಗಿದೆ ಅಂತ ಹೇಳುವಂಥ ವಿಚಾರ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಕಸ್ತೂರಿ ರಂಗನ್ ವರದಿ ಜಾರಿಗೆ ಬರುವುದಿಲ್ಲ ಅಂತೇಳಿ ಎದೆ ತಟ್ಟಿ ನಳಿನ್ ಕಟೀಲ್ ಇರ್ಬೋದು ಅಥವಾ ಧನಂಜಯ ಕುಮಾರನ ಕಾಲದಲ್ಲಿ ಕಸ್ತೂರಿ ರಂಗನ್ ವರದಿ ಜಾರಿಗೆ ತರುವುದಿಲ್ಲ ಅಂತ ಹೇಳಿದಂಥ ಬಿಜೆಪಿಗರೇ, ನರೇಂದ್ರ ಮೋದಿ ಸರ್ಕಾರವೇ ಸುಪ್ರೀಂ ಕೋರ್ಟಿಗೆ ಬರೆದು ಕೊಟ್ಟಿದೆ, ಪ್ರಮಾಣ ಪತ್ರ ಕೊಟ್ಟಿದೆ, ನಾವು ಜಾರಿ ಮಾಡ್ತೇವೆ ಅಂತೇಳಿ. ಹೇಳುವುದು ಒಂದು, ಮಾಡುವುದು ರೈತರಿಗೆ ದ್ರೋಹ. ಇಂಥ ಒಂದು ಸರ್ಕಾರವನ್ನು ಖಂಡಿತಕ್ಕೂ ನಾವು ಸೋಲಿಸಬೇಕಾಗಿದೆ. ನೀವು ಮೊನ್ನೆ ಭಾಷಣದಲ್ಲಿ ಹೇಳಿದಿರಿ, ಬಿಜೆಪಿಯ ದೊಡ್ಡ ಕಾರ್ಯಕರ್ತರ ಸಭೆ ನಡೆದಿತ್ತು ಪೂಂಜರೆ, ನಮಗೇನಿದ್ರೂ ಕೂಡ ರಫ್ತು ಮಾಡುವ ಉದ್ಯೋಗ, ನಾವು ಆಮದು ಮಾಡ್ಕೊಳ್ಳೋದಿಲ್ಲ ಯಾವುದನ್ನು ಅಂತೇಳಿ. ನಾವು ಅದನ್ನೇ ಹೇಳ್ತಾ ಬಂದಿದ್ದು ಪೂಂಜರೆ. ನಾವು ಯಾವಾಗಲೂ ಹೇಳ್ತೇವೆ, ಇಲ್ಲಿದ್ದ ದೇಶ ಸ್ವತ್ತುಗಳನ್ನೆಲ್ಲ ನೀವು ಮಾರಾಟ ಮಾಡ್ತಾ ಇದ್ದೀರಿ, ರಫ್ತು ಮಾಡ್ತಾ ಇದ್ದೀರಿ, ಕೈಗಾರಿಕೋದ್ಯಮಗಳಿಗೆ, ಕಾರ್ಪೊರೇಟ್ಗಳಿಗೆ ಮಾರಾಟ ಮಾಡೋದೇ ನಿಮ್ಮ ಬುದ್ಧಿ ಅಂತೇಳಿ ನಾವು ಹೇಳ್ತಾ ಬಂದೆವು. ಇವತ್ತು ನೀವೇ ಅದನ್ನು ಸತ್ಯ ಅಂತೇಳಿ ಒಪ್ಪಿಕೊಂಡಿದ್ದೀರಿ. ಆದರೆ ಅದು ದೇಶಕ್ಕೆ ಮಾಡುವ ಅನ್ಯಾಯ, ದೇಶವನ್ನೇ ಮಾರಲಿಕ್ಕೆ ಹೊರಟವರು ನೀವು. ಅರೆ ಇನ್ನೊಂದು, ನೀವು ಆಮದು ಮಾಡೋದಿಲ್ಲ ಅಂತ ಹೇಳಬೇಡಿ, ಆಮದು ಮಾಡ್ತೀರಿ. ನಮ್ಮ ಇಲ್ಲಿಯ ಜಿಲ್ಲೆಯ ರೈತರಿಗೆ, ಕೃಷಿಕರಿಗೆ ಅನ್ಯಾಯ ಆಗುವ ರೀತಿಯಲ್ಲಿ 5 ಲಕ್ಷ ಟನ್ ಅಡಿಕೆಯನ್ನೇ ಆಮದು ಮಾಡಲಿಕ್ಕೆ ಹೊರಟಿದ್ದೀರಿ ಶ್ರೀಲಂಕಾದಿಂದ. ಇನ್ನು ಮಲೇಷ್ಯಾದಿಂದ ಬೇರೆ, ಸಿಂಗಾಪುರದಿಂದ ಬೇರೆ ಆಮದು ಮಾಡ್ತೀರಿ. ಅದು ಮಾತ್ರವಲ್ಲ ನೀವು ಆಮದು ಮಾಡೋದು, ಶಾಸಕರನ್ನು ಆಮದು ಮಾಡ್ತೀರಿ. ಹಣ ಕೊಟ್ಟು ಖರೀದಿ ಮಾಡುವಂಥ ಗುಣ ನಿಮ್ಮಲ್ಲೆಲ್ಲ ಇದೆ. ಎಕ್ಸ್ಪೋರ್ಟು ಮಾಡ್ತೀರಿ, ಮಾರಾಟ ಮಾಡುವ ಮಾಡ್ತೀರಿ, ಖರೀದಿಯೂ ಮಾಡ್ತೀರಿ. ಅದರಿಂದ ಇಂಥ ರೈತರಿಗೆ ಅನ್ಯಾಯ ಮಾಡುವಂಥ ಜನವಿರೋಧಿ, ರೈತ ವಿರೋಧಿ ಆದಂಥ ಈ ಬಿಜೆಪಿಯನ್ನು ಸೋಲಿಸುವುದು ರೈತರ ಬದ್ಧ ಕರ್ತವ್ಯ ಅಂತ ಹೇಳುವಂಥದ್ದು ನಾವು ತಿಳ್ಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ಈ 2024 ಲೋಕಸಭಾ ಚುನಾವಣೆಯಲ್ಲಿ ನಾಡ್ದು ಏಪ್ರಿಲ್ 26ರಂದು ಬಿಜೆಪಿಗೆ ಮತ ನೀಡದೆ ಬಿಜೆಪಿಯನ್ನು ಸೋಲಿಸುವುದೇ ನಮ್ಮ ರೈತರ, ಕೃಷಿಕರ ಪ್ರಥಮ ಆದ್ಯತೆ ಅಂತ ಹೇಳುವ ತೀರ್ಮಾನದಿಂದ ಮತದಾನದಲ್ಲಿ ಭಾಗವಹಿಸಬೇಕು. ಬಿಜೆಪಿಯನ್ನು ಸೋಲಿಸೋಣ. ಆ ಮೂಲಕ ರೈತರ, ಕೃಷಿಕರ ಗೆಲುವಿಗೆ ನಾವೆಲ್ಲರೂ ಕೂಡ ಕಾರಣರಾಗುವ ಅಂತೇಳಿ ವಿನಂತಿಸುತ್ತೇನೆ. ನಮಸ್ಕಾರ.